ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ರಿಗೂ. ನಾನು ನಿಮ್ಮ ಪ್ರೀತಿಯ ರೂಪ. ಫ್ರೆಂಡ್ಸ್, ಇವತ್ತಿನ ದಿನ ಕ್ರಿಸ್ಪಿಯಾಗಿರೋ ಕರ್ಜಿಕಾಯಿನ ಮಾಡೋದು ಯಾವ ರೀತಿ ಅಂತ ತೋರಿಸ್ತಾ ಇದ್ದೀನಿ. ಬನ್ನಿ ಫ್ರೆಂಡ್ಸ್, ನೋಡ್ಕೊಂಬರೋಣ. ಸೊ ಇಲ್ಲಿ ನಾನು ಒಂದು ಅರ್ಧ ಕೆ ಜಿಯಷ್ಟು ಕಡಲೆ ಬೀಜನ ತೊಗೊಂಡಿದ್ದೀನಿ. ಇಲ್ಲಿ ಸ್ವಲ್ಪ ಕ್ವಾಂಟಿಟಿ ಕಾಣಿಸ್ತಾ ಇದೆ, ಎರಡು ಸಲ ಹುರ್ಕೊಂಡಿದ್ದೀನಿ. ಇಲ್ಲಿ ಸ್ವಲ್ಪ ಹೊಂಬಣ್ಣ ಬರೋ ತನಕ, ಅಂದರೆ ಸಿಪ್ಪೆ ಎಲ್ಲ ಸ್ವಲ್ಪ ಕಪ್ಪು ಕಪ್ಪಾಗುತ್ತಲ್ವ, ಸೊ ಆ ರೀತಿ ಆಗೋ ತನಕನೂ ನೀಟಾಗಿ ಹುರ್ಕೊಬೇಕು. ಕಡಿಮೆ ಹುರಿ ಮಾಡಿಕೊಂಡೇ ಹುರ್ಕೊಬೇಕು. ನಂತರ ನಾನು ಇಲ್ಲಿ ಕಪ್ಪು ಎಳ್ಳು ತಗೊಂಡಿದ್ದೀನಿ. ಸೊ ಕಪ್ಪು ಎಳ್ಳು ಕೂಡ ನಾನು ಇಲ್ಲಿ ಚಿಟಪಟ ಅಂತ ಸೌಂಡ್ ಬರಬೇಕು, ಅಲ್ಲಿ ತನಕನೂ ಹುರ್ಕೊಂಡಿದ್ದೀನಿ. ನೀವು ಕಪ್ಪು ಎಳ್ಳಿಲ್ಲ ಅಂದರೆ ಬಿಳಿ ಎಳ್ಳು ಕೂಡ ತೊಗೊಳ್ಬೋದು. ಸೊ ನಂತರ ನಾನಿಲ್ಲಿ ಹಸಿ ಕಾಯಿನ ತೊಗೊಂಡಿದ್ದೀನಿ. ನೀವು ಹಸಿ ಕಾಯಿನಾದ್ರು ತೊಗೊಳ್ಬೋದು ಅಥವಾ ಒಣ ಕೊಬ್ಬರಿನಾದ್ರು ತೊಗೊಬೋದು. ಇಲ್ಲಿ ನಾನು ಹಸಿ ಕಾಯಿನೇ ತೊಗೊಂಡು ನೀಟಾಗಿ ಹುರ್ಕೊಂಡಿದ್ದೀನಿ. ಫುಲ್ ಕಪ್ಪಾಗೋ ತನಕ, ಅಂದರೆ ಕೆಂಪು ಬಣ್ಣ ಬರೋ ತನಕ ಹುರ್ಕೊಬೇಕು. ನಂತರ ಇಲ್ಲಿ ಹುರ್ಗಡ್ಲೆ ತಗೊಂಡಿದ್ದೀನಿ. ಆ ಹುರ್ಗಡ್ಲೆನೂ ಕೂಡ ನಾನು ಸ್ವಲ್ಪ ಬಿಸಿ ಮಾಡ್ಕೊತಾ ಇದ್ದೀನಿ, ಯಾಕಂದರೆ ಮಿಕ್ಸರ್ನಲ್ಲಿ ಪೌಡ್ರು ಮಾಡ್ಬೇಕಾದ್ರೆ ನೀಟಾಗಿ ಬರಲಿ ಅಂತ. ಸೊ ನಾನು ಇಲ್ಲಿ ಹುರಿದಂಥ ಕಡಲೆ ಬೀಜ ಹಾಗೆ ಕಪ್ಪು ಎಳ್ಳನ್ನು ನೀಟಾಗಿ ಉಜ್ಕೊಂಡು ಅದರ ಮೇಲ್ಗಡೆ ಸಿಪ್ಪೆನ ತೆಗಿತಾ ಇದ್ದೀವಿ. ಸಿಪ್ಪೆ ಯಾವುದೇ ಕಾರಣಕ್ಕೂ ಇರಬಾರ್ದು, ಹಾಗಾಗಿ ಸಿಪ್ಪೆಗೆ ಹೋಗೋ ತನಕನೂ ನೀಟಾಗಿ ಉಜ್ಜಿ ತಗೊಬೇಕು. ಸೊ ಇವಾಗ ನಾವು ಉಜ್ಜಿ ನೀಟಾಗಿ ಕೇರ್ಕೊಂಡಂಥ ಎಳ್ಳು ಹಾಗೆ ಎಳ್ಳನ್ನು ಸಪ್ರೇಟಾಗಿ ಪೌಡ್ರು ಮಾಡ್ಕೊಬೇಕು. ಸೊ ನಂತರ ಇಲ್ಲಿ ನಾನು ಹುರಿದಂಥ ಹಸಿ ಕಾಯಿನೂ ಕೂಡ ಮಿಕ್ಸರ್ ಜಾರ್ನೆಲ್ಲ ಹಾಕ್ಕೊಂಡು ಪೌಡ್ರು ಮಾಡ್ಕೊತಾ ಇದ್ದೀನಿ. ನೋಡ್ತಾ ಇರ್ಬೋದು, ಎಳ್ಳು ಹಾಗೆ ಹಸಿ ಕೊಬ್ಬರಿನ ಅಥವಾ ಹಸಿ ತೆಂಗಿನಕಾಯಿ ಅಂತಿಲ್ವ, ಸೊ ಅದು ತುಂಬ ಕೆಂಪು ಬಣ್ಣ ಬರೋ ತನಕನೂ ಹುರ್ಕೊಂಡು ನಂತರ ಪೌಡ್ರು ಮಾಡಿಕೊಂಡ್ರೆ ಈ ಕಲರ್ ಬರುತ್ತೆ. ಸೊ ನಂತರ ನಾನಿಲ್ಲಿ ಕಡಲೆ ಬೀಜನೂ ಕೂಡ ಪೌಡ್ರು ಮಾಡಿ ಹಾಕ್ಕೊಂಡಿದ್ದೀನಿ. ಹಾಗೆಯೇ ಹುರ್ಗಡ್ಲೆನೂ ಕೂಡ ಹಾಕ್ಕೊಂಡು ಪೌಡ್ರು ಮಾಡಿದ್ದೀನಿ. ಪೌಡ್ರು ಅಂದರೆ ಫುಲ್ಲು ಹಿಟ್ಟು ಥರ ಆಗೋ ಥರ ಅಲ್ಲ, ಸ್ವಲ್ಪ ಒಂದು ಕಾಳನ್ನ ಇರೋದು 4-5 ಬೇಳೆ ಬರೋ ತನಕನೂ ಮಾಡ್ಕೊಬೇಕು. ಫುಲ್ ಹಿಟ್ಟು ಮಾಡಿಕೊಂಡ್ರು ನಿಮ್ಗೆ ಯಾವ ರೀತಿ ಬೇಕೋ ಆ ಥರ ಮಾಡ್ಕೊಬೋದು. ಇಲ್ಲಿ ಸ್ವಲ್ಪ ತರ್ತರಿಯಾಗಿ ಮಾಡ್ಕೊಂಡ್ರೇ ಒಳ್ಳೆಯದು. ಸೊ ನೋಡ್ತಾ ಇರ್ಬೋದು, ಎಲ್ಲ ಮಿಕ್ಸ್ ಮಾಡಿ ತೆಗೆದಿದ್ದೀನಿ. ಈಗ ಅದಕ್ಕೆ ನಾನು ಅರ್ಧ ಕೆ ಜಿಯಷ್ಟು ಸಕ್ಕರೆನ ಹಾಕ್ಕೊತಾ ಇದ್ದೀನಿ. ಸಕ್ಕರೆ ಅಂದರೆ ಬೆಲ್ಲ ಕೂಡ ನೀವು ಪೌಡ್ರು ಬರುತ್ತಲ್ವ, ಆ ಬೆಲ್ಲ ಕೂಡ ಯೂಸ್ ಮಾಡ್ಬೋದು. ನಾನಿಲ್ಲಿ ಸಕ್ಕರೆನ ಬಳಸ್ತಾ ಇದ್ದೀನಿ. ಸಕ್ಕರೆನ ಹಾಕ್ಕೊಂಡು ನೀಟಾಗಿ ಈ ಥರ ಮಿಕ್ಸ್ ಮಾಡ್ಕೊಬೇಕು. ಇಲ್ಲ ನೀವು ಸರಿಯಾಗಿ ಮಿಕ್ಸ್ ಆಗ್ತಾಯಿಲ್ಲ, ಸ್ಪೂನ್ನಲ್ಲಿ ಅಥವಾ ಸೌಟ್ನಲ್ಲಿ ಮಿಕ್ಸ್ ಆಗ್ತಾಯಿಲ್ಲ ಅಂದರೆ ನಾವು ಕೈನಲ್ಲೇ ನೀಟಾಗಿ ಎಳ್ಳದೇನಿರುತ್ತೆ ಹೆಣ್ಣು ಎಪ್ಪೆಪ್ಪು ಬರದೇ ಇರೋ ಥರ ನೀಟಾಗಿ ಹಿಚ್ಕಿ ಅದೆಲ್ಲ ಸಕ್ಕರೆ ಎಲ್ಲ ಕಡೆಯೂ ಸ್ಪ್ರೆಡ್ ಆಗಬೇಕು. ಸೊ ಆ ಥರ ನೀಟಾಗಿ ಮಿಕ್ಸ್ ಮಾಡಿ ಇಟ್ಕೊಬೇಕು. ಅದಕ್ಕೇ ನಾನು ಏಲಕ್ಕಿ ಪುಡಿನ ಹಾಕ್ಕೊತಾ ಇದ್ದೀನಿ. ಒಂದು ಟೇಬಲ್ ಸ್ಪೂನಷ್ಟು ಏಲಕ್ಕಿ ಪೌಡ್ರನ್ನ ಹಾಕ್ಕೊತಾ ಇದ್ದೀನಿ. ಸೊ ಇಷ್ಟನ್ನು ಹಾಕ್ಕೊಂಡು ಕಲಸಿ ತೆಗೆದಿಟ್ಕೊಂಡ್ಬಿಡೋಣ. ಇವಾಗ ಮತ್ತೆ ಇನ್ನೊಂದು ಪಾತ್ರೆಯಲ್ಲಿ ಮೈದಾ ಹಿಟ್ಟನ್ನು ಕಲಿಸ್ಕೊತಾ ಇದ್ದೀನಿ. ಸೊ ಇಲ್ಲಿ ನಾನು ಅರ್ಧ ಕೆ ಜಿಯಷ್ಟು ಮೈದಾ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ. ಸೊ ಅದಕ್ಕೇ ಒಂದು ಅರ್ಧ ಟೀ ಸ್ಪೂನಷ್ಟು ಉಪ್ಪನ್ನು ಹಾಕ್ಕೊತಾ ಇದ್ದೀನಿ.
ಒಂದು ಅರ್ಧ ಟೀ ಸ್ಪೂನ್ ಉಪ್ಪು, ಹಾಗೆ ಒಂದು ಕಾಲು ಟೀ ಸ್ಪೂನಷ್ಟು ಸೋಡಾ, ಹಾಗೆಯೇ ಸ್ವಲ್ಪ ಅರಿಶಿನ ಪುಡಿ. ಅವಶ್ಯಕತೆ ಇದೆ ಅಂದರೆ ಅರಿಶಿನ ಪುಡಿ ಹಾಕೊಬೋದು, ಇಲ್ಲ ಅರಿಶಿನ ಪುಡಿ ಅವಶ್ಯಕತೆ ಇಲ್ಲ ಅಂದರೆ ಅರಿಶಿನ ಪುಡಿ ಅವಶ್ಯಕತೆ ಇಲ್ಲ. ಸೊ ನಂತರ ಇದ್ರ ಮೇಲೆ ನಾವು ಒಂದು 2 ಟೇಬಲ್ ಸ್ಪೂನಷ್ಟು ಆಯಿಲ್ನ ಹಾಕ್ಕೊತಾ ಇದ್ದೀನಿ. ಎಣ್ಣೆ ನೀವು ಯಾವುದರಲ್ಲಿ ಫ್ರೈ ಮಾಡ್ತೀರಾ, ಡೀಪ್ ಫ್ರೈ ಮಾಡ್ತೀರಾ ಕರ್ಜಿಕಾಯಿನ, ಸೊ ಅದೇ ಆಯಿಲ್ನ ನಾನು ಇಲ್ಲಿ 2 ಟೇಬಲ್ ಸ್ಪೂನಷ್ಟು ಹಾಕ್ಕೊತಾ ಇದ್ದೀನಿ. ಸೊ ಇದನ್ನು ಹಾಕ್ಕೊಂಡು ಮೈದಾ ಹಿಟ್ಟು ಎಣ್ಣೆಯಲ್ಲಿ ಫುಲ್ಲು ಮಿಕ್ಸ್ ಆಗಬೇಕು. ಆ ಥರ ನೀಟಾಗಿ ಕೈನಲ್ಲಿ ಈಚೆಗೆ ಈಚೆಗೆ ಎಲ್ಲ ಕಡೆಯೂ ಸ್ಪ್ರೆಡ್ ಆಗಬೇಕು ಆಯಿಲು, ಆ ಥರ ಕಲಿಸ್ಕೊಬೇಕು. ಫುಲ್ ಎಲ್ಲ ಕಡೆಯೂ ಸ್ಪ್ರೆಡ್ ಆಗಬೇಕು. ಆ ಥರ ನಾವು ಕೈನಲ್ಲೇ ಫಸ್ಟು ಕಲಿಸ್ಕೊಬೇಕು. ನಾವು ಸಡನ್ನಾಗಿ ಎಣ್ಣೆ ಹಾಕ್ಕೊಂಡು ನಂತರ ಅದಕ್ಕೇ ಅದು ನಾವು ಸಡನ್ಲಿ ನೀರನ್ನ ಹಾಕ್ಕೊಂಡು ಮಿಕ್ಸ್ ಮಾಡಿದರೆ ಅದೇನಾಗುತ್ತೆ ಅಂದರೆ ಆಯಿಲ್ ಒಂದು ಸೈಡು ನೀರೊಂದು ಸೈಡು ಸೇರಿಕೊಂಡು ನೀಟಾಗಿ ಮಿಕ್ಸ್ ಆಗಲ್ಲ. ಅದಕ್ಕೋಸ್ಕರ ಆಯಿಲ್ನಲ್ಲೇ ಫಸ್ಟು ಮೈದಾ ಎಲ್ಲ ನೀಟಾಗಿ ಕಲಿಸ್ಕೊಬೇಕು. ನಂತರ ಸ್ವಲ್ಪ ಸ್ವಲ್ಪ ನೀರನ್ನ ಹಾಕ್ಕೊಂಡು ಕಲಿಸ್ಕೊಬೇಕು. ನಾವು ಸಡನ್ಲಿ ಒಂದೇ ಸಲ ನೀರು ಹಾಕ್ಕೊಂಡ್ರೆ ಅದೇನಾಗುತ್ತೆ, ತೆಳುವಾಗಿ ಹೋಗುತ್ತೆ. ಹಾಗಾಗಿ ಸ್ವಲ್ಪ ನೋಡಿಕೊಂಡು ನಾವು ಮಿಕ್ಸ್ ಮಾಡ್ಕೊಬೇಕು. ಒಂದು ನೀರನ್ನ ಮಿಕ್ಸ್ ಮಾಡ್ಕೊತ ನಿಧಾನವಾಗಿ ತಿರುತ್ತಾ ಕೈನಲ್ಲೇ, ಆದಷ್ಟು ಕೈನಲ್ಲೇ ಕಲಿಸ್ಲಿಕ್ಕೆ ಟ್ರೈ ಮಾಡಿ. ಯಾಕಂದರೆ ನಾವು ಎಷ್ಟು ಚೆನ್ನಾಗಿ ನಾದು ನೀಟಾಗಿ ಪ್ರೆಸ್ ಮಾಡಿ ಕಲಿಸ್ತೀವೋ ಅಷ್ಟು ನೀಟಾಗಿ ಬೆಳೆಯುತ್ತೆ. ಅಂದರೆ ನಾವು ಸ್ವಲ್ಪ ಹೊತ್ತು ಒಂದು ಹಾಫ್ ಆನ್ ಅವರ್ ನೆನೆಲಿಕ್ಕಿರ್ತೀವಲ್ವ, ಸೊ ಅದು ನೀಟಾಗಿ ಉಬ್ಬಕ್ಕೆ ಸ್ಟಾರ್ಟ್ ಮಾಡುತ್ತೆ. ಹಾಗಾಗಿ ನಾವು ಆದಷ್ಟು ಕೈನಲ್ಲೇ ಕಲಿಸ್ಲಿಕ್ಕೆ ಟ್ರೈ ಮಾಡಿ. ಸೊ ನೋಡ್ತಾ ಇರ್ಬೋದು ನಾನು ಯಾವ ರೀತಿ ಕಲಿಸ್ತಾ ಇದ್ದೀನಿ ಅಂತ. ತುಂಬ ಕೈಗೆಲ್ಲ ಹಿಟ್ಟು ಅಂಟ್ಕೊತಾ ಇದೆ, ಬಟ್ ಆದರೂ ಓಕೆ, ಹಿಟ್ಟಲ್ಲಿರುವಂಥ ನೀರು ಎಲ್ಲ ಕಡೆ ಹಿಟ್ಟಿಗೆ ಎಲ್ಲ ಕಡೆ ಮಿಕ್ಸ್ ಆಗೋ ತನಕ ಕೈನಲ್ಲೇ ಕಲಸಿ ನಂತರ ಕೈಗೆ ಅಂಟುಕೊಂಡಿರೋದೆಲ್ಲ ತೆಗೆದು ಅದ್ರ ಮೇಲೆ ಸ್ವಲ್ಪ ಆಯಿಲ್ನ ಹಾಕಿ ನೋಡ್ತಾ ಇರ್ಬೋದು. ಇವಾಗ ಕೈನಲ್ಲಿ ಒಂದು ಸ್ವಲ್ಪ ಕೂಡ ಅಂಟ್ಕೊಂಡಿಲ್ಲ, ಯಾಕಂದರೆ ಆಯಿಲ್ನ ಹಾಕಿ ಇನ್ನೊಂದು ಸ್ವಲ್ಪ ಕಲಸಿದ್ರೆ ಯಾವುದೇ ಕೂಡ ಕಾರಣಕ್ಕೂ ಕೈಗೆ ಅಂಟ್ಕೊಳ್ಳಲ್ಲ. ಇವಾಗ ನಾವು ಒಂದು ಹಾಫ್ ಆನ್ ಅವರು ಒಂದು ಸ್ವಲ್ಪ ಮುಚ್ಚಿಟ್ಟಿದ್ವಿ. ಇವಾಗ ಒಂದು ಚಿಕ್ಕ ಚಿಕ್ಕ ಬಿಲ್ಲೆಗಳಾಗಿ ಮಾಡ್ಕೊತಾ ಇದ್ದೀವಿ. ಸೊ ಇದಕ್ಕೆ ಸ್ವಲ್ಪ ಹೆಲ್ಪಿಗೆ ಅಂತ ಇನ್ನೊಬ್ಬರು ಇದ್ರೇ ತುಂಬ ಬೇಗನೆ ಆಗುತ್ತೆ. ಒಬ್ಬರೇ ಮಾಡ್ತೀವಿ ಅಂದರೆ ಸ್ವಲ್ಪ ಟೈಮ್ ಹಿಡಿಯುತ್ತೆ, ಒಂದು 15ರಿಂದ 20 ನಿಮಿಷನಾದರೂ ಬೇಕಾಗುತ್ತೆ ಒಂದು 50 ಕರ್ಜಿಕಾಯಿ ಮಾಡ್ತೀವಿ ಅಂದರೆ. ಬಟ್ ಯಾರಾದರೂ ಸ್ವಲ್ಪ ಹೆಲ್ಪಿಗಿದ್ರೇ ಬೇಗ ಮುಗಿಯುತ್ತೆ ಅಂತ ಹೇಳ್ಬೋದು. ಇಲ್ಲಿ ನನಗೆ ಹೆಲ್ಪಿಗಿದ್ದರು, ಹಾಗಾಗಿ 10 ನಿಮಿಷದಲ್ಲಿ ನಮ್ಮ ಹಬ್ಬಕ್ಕೆ ಬೇಕಾದಷ್ಟು ಅಂತ ಎಲ್ಲ ಕರ್ಜಿಕಾಯಿನೂ ಕೂಡ ಮಾಡ್ಕೊಂಡಿದ್ದೀವಿ. ಇಲ್ಲಿ ಮಿನಿಮಮ್ ನಮ್ಮದು ಒಂದು 100 ಕರ್ಜಿಕಾಯಿ ಆಗಿದ್ದಾವೆ. ಸೊ ನಾವು ತುಂಬ ಹೊತ್ತೇನು ತಗೊಂಡಿಲ್ಲ, ಅರ್ಧ ಗಂಟೆಯಲ್ಲಿ ಎಲ್ಲ ಕೆಲಸ ಮುಗಿಸ್ಕೊಂಡಿದ್ದೀವಿ. ಸೊ ಹೆಲ್ಪಿಗಿದ್ದಷ್ಟು ಒಳ್ಳೆಯದು. ಇಲ್ಲ ಒಬ್ಬರೇ ಮಾಡ್ತೀವಿ ಅಂದರೆ ಹಾಫ್ ಆನ್ ಅವರಲ್ಲಿ ನೀವು ಆದಷ್ಟು ಟ್ರೈ ಮಾಡ್ಬೋದು. ನೋಡ್ತಾ ಇರ್ಬೋದು, ಇದಕ್ಕೆ ರೌಂಡ್ ಶೇಪೇ ಬೇಕು ಅಂತ ಏನಿಲ್ಲ. ನಾವು ಕರ್ಜಿಕಾಯಿ ಮಾಡುವಂಥ ಒಂದು ಏನಿರುತ್ತೆ ವಸ್ತು, ಅದಕ್ಕೆ ಅದರ ಅಗಲ ಬರುವಷ್ಟು ನಾವು ಅಗಲ ಹರ್ಕೊಂಡ್ರೆ ಸಾಕು. ನಂತರ ಈ ಥರ ಪ್ರೆಸ್ ಮಾಡಿ ಅದರೊಳಗಡೆ ಏನಿರುತ್ತೆ 2 ಸ್ಪೂನ್ ಹಿಡಿಯುವಷ್ಟು, ಅಥವಾ ನಿಮ್ಮದು ದೊಡ್ಡ ಸ್ಪೂನ್ ಆಗಿದ್ದರೆ ಒಂದೇ ಸ್ಪೂನ್ ಹಿಡಿಯುವಷ್ಟು ಹಾಕ್ಕೊಂಡು ನಂತರ ಈ ಥರ ಪ್ರೆಸ್ ಮಾಡಿ ಅದನ್ನು ತೆಗೆದಿಟ್ಕೊಂಡ್ರೆ ಎಷ್ಟು ನೀಟಾಗಿ ಬರುತ್ತೆ ಅಂತ ನೋಡ್ತಾ ಇರ್ಬೋದು. ಅದು ನೀಟಾಗಿ ಪ್ರೆಸ್ ಆಗಬೇಕು, ಇಲ್ಲಾಂದರೆ ನಾವು ಎಣ್ಣೆಯಲ್ಲಿ ಬಿಟ್ಟಾಗ ಅದು ಪ್ರೆಸ್ ಆಗಿಲ್ಲ ಸರಿಯಾಗಿ ಅಂದರೆ ಒಳಗಡೆ ತುಂಬಿರೋವಂಥ ಎಳ್ಳಿನ ಪುಡಿ ಎಲ್ಲ ಹೊರಗಡೆ ಬಂದು ಎಣ್ಣೆ ಎಲ್ಲ ಹಾಳಾಗೋಗುತ್ತೆ. ಸೊ ನಾನಿಲ್ಲಿ ಒಂದು 10ರಿಂದ 15 20 ಮಾಡಿಕೊಂಡು ತೆಗೆದಿಟ್ಕೊಂಡಿದ್ದೀನಿ. ಒಂದೊಂದು ಸಲಕ್ಕೂ ಒಂದೊಂದು ಹಾಕ್ಕೊಳ್ಳಿಕ್ಕೆ ಟೈಮ್ ಇರಲ್ಲ, ಹಾಗಾಗಿ ಒಂದು 15 20 ಮಾಡ್ಕೊಂಡಿದ್ದೀವಿ. ಇದು ತುಂಬ ಹೊತ್ತು ಹಿಡುವಾಗಿಲ್ಲ, ಹಾಗೆ ಮೇಲ್ಗಡೆ ಒಣಗಿಬಿಟ್ರು ಕೂಡ ನೀಟಾಗಿ ಬರಲ್ಲ. ಹಾಗಾಗಿ ಒಂದೊಂದು ಟೈಮಿಗೆ ಒಂದು 10-20 ಮಾಡಿಕೊಂಡು ಬಿಡ್ತಾಯಿದ್ದೀನಿ ಎಣ್ಣೆಗೆ. ನೋಡ್ತಾ ಇರ್ಬೋದು, ಇಲ್ಲಿ ಬಾಣಲಿನಲ್ಲಿ ಎಣ್ಣೆ ಕಾಯ್ಲಿಕ್ಕಿಟ್ಟು ನಾನು ಒಂದೊಂದೇ ಒಂದೊಂದೇ ಬಿಡ್ತಾ ಇದ್ದೀನಿ. ಇಲ್ಲಿ ಬಿಡುವಾಗ ನೋಡ್ಕೊಂಡು ಬಿಡಬೇಕು, ಯಾಕಂದರೆ ಸ್ವಲ್ಪ ಬಾಯಿ ಓಪನ್ ಆದರೂ ಕೂಡ, ಅಂದರೆ ನಾವು ಏನು ಪ್ರೆಸ್ ಮಾಡಿರ್ತೀವಿ ಅದು ಸ್ವಲ್ಪ ಓಪನ್ ಆದರೂ ಕೂಡ ಅದೇನಾಗುತ್ತೆ, ಎಣ್ಣೆನೆಲ್ಲ ಬಿಟ್ಕೊಂಡ್ಬಿಡುತ್ತೆ, ಎಣ್ಣೆ ಎಲ್ಲ ಕಪ್ಪಾಗೋಗುತ್ತೆ. ಹಾಗೆಯೇ ನಾವು ಮಾಡುವಂಥ ಕರ್ಜಿಕಾಯಿ ಕೂಡ ನೀಟಾಗಿ ಬರಲ್ಲ. ಸೊ ಬಿಟ್ಟ ತಕ್ಷಣ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬೇಯ್ತಾ ಇದ್ದಾವೆ, ಹಾಗೆಯೇ ಯಾವ ರೀತಿ ಬರ್ತಾ ಇದೆ ಅಂತ. ಈ ಟೈಮ್ನಲ್ಲಿ ಸ್ವಲ್ಪ ನೊರೆ ಏನು ಬರ್ತಾ ಇದೆ ಅದು ಕಡಿಮೆ ಆಗೋ ತನಕ ಬಿಟ್ಟು ನಂತರ ಇನ್ನೊಂದು ಸೈಡ್ನಲ್ಲಿ ಮಗ್ಚಿ ಬೇಯಿಸ್ಕೊಬೇಕು. ತುಂಬ ಟೈಮ್ ಬೇಯಿಸಬೇಕು ಅಂತ ಏನಿಲ್ಲ, ಇದು ಒಂದು 2 ನಿಮಿಷದಲ್ಲೇ ಬೆಂದೋಗುತ್ತೆ. ಯಾಕಂದರೆ ಒಳಗಡೆ ಇರೋದೆಲ್ಲ ಆಲ್ರೆಡಿ ನಾವು ಫ್ರೈ ಮಾಡ್ಕೊಂಡಿರೋದು, ಅಂದರೆ ಹುರ್ಕೊಂಡು ಹಾಕಿರೋದ್ರಿಂದ ಒಳಗಡೆ ಬೇಯಬೇಕು ಅನ್ನೋ ಅವಶ್ಯಕತೆ ಇಲ್ಲ. ಬರೀ ಮೇಲ್ಗಡೆ ಏನಿದೆ ಮೈದಾ ಹಿಟ್ಟು ಅದು ಬೆಂದರೆ ಸಾಕು. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ. ನಾವು ಮೈದಾ ಹಿಟ್ಟನ್ನ ಎಷ್ಟು ಚೆನ್ನಾಗಿ ನಾದು ಅದನ್ನು ಎಷ್ಟು ಟೈಮ್ ತನಕ ನೆನೆಸ್ತೀವೋ ಅಷ್ಟೇ ನೀಟಾಗಿ ಉಬ್ಬಿ ಬರುತ್ತೆ. ಹಾಗೆಯೇ ಕೆಲವೊಬ್ರು ಏನು ಮಾಡ್ತಾರೆ, ಬರೀ ಅರ್ಧ ಸ್ಪೂನು ಅಥವಾ 1 ಸ್ಪೂನ್ ಅಷ್ಟೇ ತುಂಬಿ ಮಾಡ್ತಾರೆ. ಹಾಗೆ ಮಾಡಬಾರ್ದು. ಆದರೂ ತುಂಬ ನಾವು ಕರ್ಜಿಕಾಯಿ ಏನು ಮಾಡ್ತಾಯಿದ್ದೀವಿ ಅದ್ರ ತುಂಬ ಬರೋ ತನಕ ಈ ಥರದ ಮಾಡ್ಕೊಬೇಕು. ಆವಾಗ ಟೇಸ್ಟ್ ಮಾತ್ರ ಸೂಪರಾಗಿ ಬರುತ್ತೆ. ನಾನು ಮಾಡಿರುವಂಥ ಕರ್ಜಿಕಾಯಿ ಕೂಡ ಸೂಪರಾಗಿ ಬಂದಿದೆ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಅಂತ ಈ ಕರ್ಜಿಕಾಯಿ. ನೋಡ್ತಾ ಇದ್ರೇ ಆವಾಗಲೇ ತಗೊಂಡು ತಿನ್ನಬೇಕು ಅನ್ನೋವಷ್ಟು ಚೆನ್ನಾಗಿ ಬರ್ತಾಯಿತ್ತು. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ.